ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ನಿನ್ನೆ ಸಂಜೆ ನಟ ದೇವರಾಜ್ ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದಿದ್ದಾರೆ. ನಟ ಪ್ರಣಮ್ ದೇವರಾಜ್ ನಟನೆಯ ಸನ್ ಆಫ್ ಮುತ್ತಣ್ಣ ಸಿನಿಮಾ ಮುಂದಿನ ತಿಂಗಳು ರಿಲೀಸ್ ಆಗಲಿದ್ದು, ಇದಕ್ಕಾಗಿ ಕುಟುಂಬದ ಜೊತೆ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸುತ್ತಿರುವುದಾಗಿ ನಿರ್ಮಾಪಕ ಹರಿಪ್ರಸಾದ್ ಅವರು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ನಟ ದೇವರಾಜ್ ಅವರ ಪತ್ನಿ ನಟ ಪ್ರಜ್ವಲ್ ದೇವರಾಜ್, ಪತ್ನಿ ರಾಗಿಣಿ ಪ್ರಜ್ವಲ್ ದೇವರಾಜ್, ಮಗ ನಟ ಪ್ರಣಮ್ ದೇವರಾಜ್, ನಿರ್ಮಾಪಕ ಹರಿಪ್ರಸಾದ್ ಜೊತೆಯಲ್ಲಿದ್ದರು. ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಮಕ್ಕಳು ದೇವಸ್ಥಾನಕ್ಕೆ ಹೋಗಬೇಕು ಅಂದರು, ಅದಕ್ಕೆ ಕುಟುಂಬ ಸಮೇತರಾಗಿ ಬಂದಿದ್ದೇವೆ. ದೇವಸ್ಥಾನದಲ್ಲಿ ಆರತಿ ನೋಡೋಕೆ ಅವಕಾಶ ಸಿಕ್ತು ಎಂದು ಸಂತಸ ವ್ಯಕ್ತಪಡಿಸಿದರು.
ಹಾಗೆ ಮನೆಯಲ್ಲಿ ಮಕ್ಕಳೆಲ್ಲ ಅಂದ್ಕೊಂಡ್ರು ದರ್ಶನ ಪಡ್ಕೊಂಬರ್ಬೇಕು ಅಂತೇಳಿ. ಆಯಿತು ನಡೀರಿ ಅಂತ ಹೊರಟು ಬಂದ್ವಿ. ಮಂಜುನಾಥನ ದರ್ಶನ ತುಂಬ ಚೆನ್ನಾಗಾಯಿತು. ಆರತಿನೂ ನೋಡೋಗೆ ಭಾಗ್ಯ ಸಿಕ್ತು ನಮಗೆ. ಇಲ್ಲಿ ವ್ಯವಸ್ಥೆನೂ ತುಂಬ ಚೆನ್ನಾಗಿ ಅನುಕೂಲವಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೆಗ್ಡೆಯವರಿಗೆಲ್ಲ. ನಾನು ಬಂದಾಗ ಪ್ರತಿ ಸಾರಿನೂ ಹೆಗ್ಡೆಯವ್ರನ್ನ ಮೀಟ್ ಮಾಡಿ ಹೋಗ್ತಿದ್ದೆ. ಈಗ ಅವರು ಡೆಲ್ಲಿಯಲ್ಲಿದ್ದಾರೆ, ಸೆಷನ್ ನಡೀತಾ ಇರೋದ್ರಿಂದ ನನಗೆ ಅವ್ರ ನಮಸ್ಕಾರ ತಿಳಿಸ್ಬಿಡಿ. ದರ್ಶನ ತುಂಬ ಚೆನ್ನಾಗಾಯಿತು. ಅಮ್ಮನವ್ರ ದರ್ಶನ ಆಯಿತು, ಮಂಜುನಾಥನ ದರ್ಶನ ಆಯಿತು. ವ್ಯವಸ್ಥೆ ತುಂಬ ಚೆನ್ನಾಗಿದೆ, ತುಂಬ ಸಂತೋಷ ಆಯಿತು. ಹೌದು, ಮಗ ಆಗ್ತಾಯಿದೆ, 2-3 ಪಿಕ್ಚರ್ಗಳು ಅವಂದು ಆಗ್ತಾಯಿದೆ, ಇವಂದು ಆಗ್ತಾಯಿದೆ. ಅದು ಅವ್ರ ಕಸುಬು ಮಾಡ್ತಾ ಇರ್ತಾರೆ. ಅದಕ್ಕೆ ಭಗವಂತನ ಕೃಪೆ ಯಾವಾಗಲೂ ಇರಬೇಕು. ಅವಾಗ ಭಗವಂತನ ಮರೆಯುವಾಗಿಲ್ವಲ್ಲ, ಹಾಗಾಗಿ ಬಂದು ಭಗವಂತನ ದರ್ಶನ ಪಡ್ಕೊಂಡು.
ಇಲ್ಲ, ನಾವು ಎಲ್ಲೇ ಹೋದ್ರೂ ಯಾವಾಗಲೂ ಕುಟುಂಬ ಸಮೇತನೇ ಹೋಗೋದು. ಇಲ್ಲಿ ಬಂದು ತಂದೆ ಆಶೀರ್ವಾದ ಪಡೆದು ಕೇಳ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಧನ್ಯವಾದ ಹೇಳ್ಬಿಟ್ಟು ಹೋಗ್ಬೇಕು. ಯಾಕಂದರೆ ತಂದೆ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರುತ್ತೆ. ಆ್ಯಂಡ್ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಇಲ್ಲ ಎಲ್ಲೇ ಹೋದ್ರೂ ಯಾವಾಗಲೂ ಕುಟುಂಬ ಸಮೇತನೇ ಹೋಗ್ತೀವಿ. ಅದೊಂದು ಸಂತೋಷ. ಆ ದೇವ್ರನ್ನ ನೋಡಿ ಸಂತೋಷ ಆಗುತ್ತೆ, ಇಲ್ಲಿನ ಸಿಬ್ಬಂದಿನ ನೋಡಿ ಅಷ್ಟೇ ಸಂತೋಷ ಆಗುತ್ತೆ. ಎಲ್ಲರೂ ಯಾವಾಗಲೂ ಸದಾ ನಗು ಮುಖದಲ್ಲಿರ್ತಾರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ. ಅದು ನೋಡಿದ್ರು ಭಾಳ ಸಂತೋಷ ಆಗುತ್ತೆ. ವರ್ಷ ವರ್ಷ ಬಂದು ಕುಟುಂಬ ಸಮೇತನೇ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಹೌದು, ಆರತಿನೂ ನೋಡೋ ಅವಕಾಶ ಸಿಕ್ತು. ತಂದೆಗೆ ಅಲಂಕಾರ ಮಾಡೋಕ್ಕೆ ಮುಂಚೆ ಒಂದು ದರ್ಶನ ಆಯಿತು, ಆಮೇಲೆ ಅಲಂಕಾರ ಮಾಡಿದ ದರ್ಶನ ಆಯಿತು, ಆರತಿನೂ ನೋಡಿದ್ವಿ. ಸೊ ಒಳ್ಳೆ ಸಮಯಕ್ಕೆ ನೀವು ಕರ್ಕೊಂಬಂದಿದ್ದೀರಾ, ಧನ್ಯವಾದ.
ಹೌದು, ಎಲ್ಲ ಬಹಳ ಖುಷಿ ಆಗ್ತದೆ. ಯಾವಾಗಲೂ ಬಂದಿದ್ದು, ಲಾಸ್ಟ್ ಟೈಮ್ ಬಂದಿದ್ದಾಗಲೂ ಇಡೀ ಕುಟುಂಬ ಜೊತೆಗೆ ಬಂದಿದ್ವಿ. ಇವತ್ತು ಇಡೀ ಕುಟುಂಬ ಜೊತೆಗೆ ಬಂದಿದ್ದೀವಿ. ಬಹಳ ಸಂತೋಷ ಆಯಿತು, ಬಹಳ ಒಳ್ಳೆ ದರ್ಶನ ಆಯಿತು ದೇವ್ರದ್ದು. ಸೊ ಅದೊಂದು ಖುಷಿ. ಆಮೇಲೆ ಇಬ್ಬರದು ಸಿನಿಮಾ ರಿಲೀಸ್ ಕೂಡ ಇದೆ, ರಾಕ್ಷಸ ಆಮೇಲೆ ಸನ್ ಆಫ್ ಮುತ್ತಣ್ಣ. ಸೊ ಅದು ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು ಅಂತ ಕೇಳ್ಕೊಳ್ಳೋಕೆ ಬಂದಿದ್ವಿ ಅಷ್ಟೇ.
ಕ್ಷೇತ್ರದಲ್ಲಿ ಮೂವರು ನಟರನ್ನ ನೋಡಿದ ಭಕ್ತಾಭಿಮಾನಿಗಳು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳಲು ಮುಗಿಬಿದ್ದಿದ್ದಾರೆ. ಮೂವರು ನಟರು ಅಭಿಮಾನಿಗಳ ಜೊತೆ ಫೋಟೋಗೆ ಪೋಸ್ ಕೊಟ್ಟಿದ್ದು, ಕೆಲವರಂತೂ ನಟರು ಕಾರ್ ಒಳಗೆ ಕೂತಿದ್ರು ಸೆಲ್ಫಿಗಾಗಿ ನೂಕುನುಗ್ಗಲು ನಡೆಸಿದ್ದಾರೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.